ಎಷ್ಟೋ ವರುಷದಿಂದ ಈ ಜಗದಿ ಒಳ್ಳೆಯದು ಕೆಟ್ಟದ್ದು ನಡೀತಾ ಇರೋದೇ, ಒಳ್ಳೆಯದು ಕೆಟ್ಟದ್ದು ನಡೀತಾ ಇರೋದೇ. ಅದರಲ್ಲೇನು ಹೊಸದಿಲ್ಲವೆಂದು ಬಿಡಿ, ಅದರಲ್ಲೇನು ಹೊಸದಿಲ್ಲವೆಂದು ಬಿಡಿ. ಆಗ ನೀವೇ ಸುಖಿ ನೋಡಿ, ಆಗ ನೀವೇ ಸುಖಿ ನೋಡಿ, ಆಗ ನೀವೇ ಸುಖಿ ನೋಡಿ. ಎಲ್ಲ ಕೇಳಿ ಒಳ್ಳೆಯದಷ್ಟೇ ನೆನಪಿಡಿ, ಎಲ್ಲ ಕೇಳಿ ಒಳ್ಳೆಯದಷ್ಟೇ ನೆನಪಿಡಿ. ಎಲ್ಲರ ಜೊತೆ ಇರಿ, ಎಲ್ಲರ ಜೊತೆ ಇರಿ, ಬೆರೆತು ಕೂಡಿ. ನಿಜಾತ್ಮ ಶಿವನ ಸಂಗ ಬಿಡಬೇಡಿ, ನಿಜಾತ್ಮ ಶಿವನ ಸಂಗ ಬಿಡಬೇಡಿ. ಸಂಗ ನಿಸ್ಸಂಗವಾಗಿ, ಸಂಗ ನಿಸ್ಸಂಗವಾಗಿ ಸದಾ ಸಂತೋಷ ಪಡಿ, ಸದಾ ಸಂತೋಷ ಪಡಿ. ಮುಕ್ತವಾಗಿ ನೋಡಿ, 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 ಮುಕ್ತವಾಗಿ ನೋಡಿ. ಈ ಜಗತ್ತು ಪ್ರಾರಂಭವಾದಾಗಿನಿಂದ ಇಲ್ಲಿ ಎಷ್ಟೋ ಸಾವಿರ ವರ್ಷದಿಂದ ಒಳ್ಳೆಯದು ಕೆಟ್ಟದ್ದು ಎಲ್ಲ ನಡೀತಾನೇ ಇದೆ. ಅದರಲ್ಲಿ ಏನೂ ಬದಲಾವಣೆ ಇರುವುದಿಲ್ಲ, ಅದು ಹಾಗೆ ಇರೋದೇ.
ಹೀಗೆ ಅಂದ್ಕೊಂಡು ಅದನ್ನಲ್ಲೇ ಬಿಟ್ಟುಬಿಟ್ರೆ ಆವಾಗ ನಾವೇ ಸುಖಿಗಳಾಗ್ತೇವೆ. ಯಾವುದನ್ನು ಬಹಳ ತಲೆಗೆ ಹಚ್ಕೋಬಾರ್ದು. ಈಗಿರ್ತದೆ, ಮತ್ತೆ ಹೋಗ್ತದೆ. ಹಾಗೆ ದುಃಖ ಹೋಗ್ತದೆ, ಸುಖ ಬರ್ತದೆ, ಶಾಂತಿ ಸಿಗ್ತದೆ. ದಿನಗಳ ಬದಲಾವಣೆ ಆಗ್ತಾ ಇರ್ತವೆ. ಹಾಗೆ ನಾವು ಅದನ್ನಲ್ಲೇ ಬಿಟ್ಟರೆ ಸುಖಿಯಾಗಿರ್ತೇವೆ. ಎಲ್ಲವನ್ನೂ ಕೇಳಬೇಕು, ಅದರಲ್ಲಿ ಒಳ್ಳೆಯದನ್ನು ಮಾತ್ರ ನೆನಪಿಟ್ಕೋಬೇಕು. ಬೇಡವಾದದ್ದನ್ನು ಅಲ್ಲೇ ಕೇಳಿ ಅಲ್ಲೇ ಬಿಟ್ಟು ಬಿಡಬೇಕು. ಎಲ್ಲರ ಜೊತೆ ಇರಬೇಕು, ಎಲ್ಲರ ಜೊತೆ ಬೆರಿಬೇಕು, ಕೂಡಬೇಕು. ಆದರೆ ಎಂದೆಂದೂ ನಿಜಾತ್ಮ ಸಂಘವನ್ನು, ಆ ನಿಜಾತ್ಮ ಶಿವನ ಸಂಘವನ್ನು ಬಿಡಬಾರ್ದು. ಕೊನೆಗೆ ಸಂಘ ನಿಸ್ಸಂಗವಾಗಿ ಸದಾ ಸಂತೋಷ ಪಡಬೇಕು. ಈ ಜಗತ್ತನ್ನು ಮುಕ್ತವಾಗಿ ನೋಡಿದಾಗ ನಾವು ಅಲ್ಲಿ ಒಂದು ದಿವ್ಯಾನಂದವನ್ನು ಪಡಿತೇವೆ ಅಂತ ಹೇಳ್ತಾ ಎರಡು ಮಾತಿಗೆ ವಿರಾಮ ಕೊಡ್ತಾ ಇದ್ದೇನೆ. ಇದೊಂದು ಸ್ವರಚಿತ ವಚನ, ಹಾಡಿದವರು Ravindra Jakati.